ನಾಡಿನ ವೀರಶೈವ ಲಿಂಗಾಯತ ಸಮಸ್ತ ಸಮಾಜ ಬಾಂಧವರಲ್ಲಿ ಕರ್ನಾಟಕ ಸರ್ಕಾರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡ್ತಾ ಇದೆ. ಈ ಸಮೀಕ್ಷೆಯಲ್ಲಿ ಸಮಾಜದ ಆರ್ಥಿಕ ಸ್ಥಿತಿಗತಿಗಳು ಮತ್ತು ವಿದ್ಯಾರ್ಹತೆಗಳು, ಉದ್ಯೋಗಗಳನ್ನು ಕುರಿತು ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿದೆ. ಅನೇಕ ಮತಪಂಥದವರು ಜಾತಿ ಸಮೀಕ್ಷೆಯಲ್ಲಿ ನಿರ್ದಿಷ್ಟವಾದ ಸ್ಪಷ್ಟ ನಿರ್ಧಾರಕ್ಕೆ ಬಂದಾಗಿದೆ. ಆದರೆ ವೀರಶೈವ ಲಿಂಗಾಯತ ಸಮಾಜದವರು ಬಹುಸಂಖ್ಯಾತರಾಗಿದ್ದು ಅನೇಕ ಸಂಶಯಗಳಿಗೆ ಒಳಗಾಗಿದ್ದಾರೆ. ಈ ಸಂಶಯಗಳ ನಿರ್ಣಯಕ್ಕಾಗಿ ಅಖಿಲ ಭಾರತ ವೀರಶೈವ ಮಹಾಸಭೆ, ಅಖಿಲ ಭಾರತ ಶಿವಾಚಾರ್ಯ ಸಂಸ್ಥೆ ಮತ್ತು ಅಖಿಲ ಭಾರತ ಗುರುವಿರಕ್ತ ಮಠಾಧೀಶರ ವೀರಶೈವ ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಒಂದು ಸ್ಪಷ್ಟವಾದಂಥ ನಿರ್ಧಾರಕ್ಕೆ ನಾವು ಬಂದಿದ್ದೇವೆ. ನೂರಾರು ವರ್ಷಗಳಿಂದ ವೀರಶೈವ ಲಿಂಗಾಯತ ಸಮಾಜ ನಮ್ಮ ಧರ್ಮ ಅನ್ನುವಂಥ ಕಾಲಂನಲ್ಲಿ, ಜಾತಿ ಅನ್ನುವಂಥ ಕಾಲಂನಲ್ಲಿ, ಉಪಜಾತಿ ಅನ್ನುವಂಥ ಕಾಲಂನಲ್ಲಿ ಸ್ಪಷ್ಟವಾದದ್ದನ್ನು ಬರಿಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಮಹಾಸಭೆ ನಿರ್ಣಯವನ್ನ ಮಾಡಿದೆ. ಇಲ್ಲಿಯವರೆಗೆ ನಮ್ಮ ನಮ್ಮ ದೇಶದಲ್ಲಿ ಹಿಂದೂ ಧರ್ಮ ಅನ್ನುವಂಥದ್ದನ್ನ ನಾವೆಲ್ಲರೂ ಸಣ್ಣವರಿದ್ದಾಗಲೂ ಸಹಿತ ನಾವು ಹಿಂದೂಗಳು, ಹಿಂದೂ ಧರ್ಮೀಯರು ಅನ್ನುವಂಥದ್ದನ್ನ ಗುರುತಿಸಿಕೊಂಡು ಬಂದಿದ್ದೇವೆ. ಆದ್ರೆ ಈಗ ಸ್ವತಂತ್ರ ಧರ್ಮಕ್ಕಾಗಿ ಕೆಲವಷ್ಟು ಹಿರಿಯರು ಹೋರಾಟವನ್ನ ನಡೆಸಿದ್ದಾರೆ. ಆದರೆ ಆ ಧರ್ಮ ನಮ್ಮ ಕೈಗೆಟಕಲಿಕ್ಕೆ ಅಸಾಧ್ಯವಾದದ್ದು ಅನ್ನೋ ಮನಗಂಡ್ರು ಸಹಿತ ವ್ಯರ್ಥ ಹೋರಾಟದಲ್ಲಿ ನಿಂತಿದ್ದಾರೆ. ಅದಕ್ಕೋಸ್ಕರವಾಗಿ ವೀರಶೈವ ಅನ್ನು ಲಿಂಗಾಯತ ಅನ್ನುವಂಥದ್ದು ಒಂದು ಮತ ಸಿದ್ಧಾಂತದ ಒಂದು ಸಮುದಾಯವಾಗಿರೋದ್ರಿಂದ ಹಿಂದೂ ಧರ್ಮದ ಒಳಗಡೆ ಬರುವಂತ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ ಮತಗಳಿದಾವೆ. ಅದರಲ್ಲಿ ಶಕ್ತಿ ವಿಶಿಷ್ಟಾದ್ವೈತದ ಮತ ಸಿದ್ಧಾಂತದಲ್ಲಿ ಬದುಕುವವರು ಯಾರು ಅಂದ್ರೆ ವೀರಶೈವ ಲಿಂಗಾಯತರು. ಹೀಗಾಗಿ ನಾವೆಲ್ಲ ಧರ್ಮ ಅನ್ನುವಂಥ ಕಾಲಂನಲ್ಲಿ ವೀರಶೈವ ಮಹಾಸಭೆ ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟಿದೆ. ಆದ್ರೆ ಈಗಾಗಲೇ ಒಳಪಂಗಡದ ಮಠಾಧೀಶರು ಸ್ಪಷ್ಟವಾದ ನಿರ್ಧಾರಕ್ಕೆ ಬಂದಿದ್ದಾರೆ. ಧರ್ಮ ಅನ್ನುವಂಥ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಬೇಕಂತೇಳಿ. ನಾವಾದ್ರೂ ಸಹಿತ ಸನಾತನ ಪರಂಪರೆಯ ಮಠಾಧೀಶರಾದ ನಾವು ವೀರಶೈವ ಒಳಪಂಗಡದಲ್ಲಿ ಬರುವಂತ ಎಲ್ಲಾ ಸಮುದಾಯಗಳು ಧರ್ಮ ಅನ್ನುವಂಥ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಬೇಕು, ಜಾತಿ ಅನ್ನುವಂಥ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು, ಉಪಪಂಗಡ ಅಥವಾ ಉಪಜಾತಿ ಅನ್ನುವಂಥ ಕಾಲಂನಲ್ಲಿ ವೀರಶೈವ ಜಂಗಮ, ವೀರಶೈವ ಹೂಗಾರ, ವೀರಶೈವ ಕುಂಬಾರ, ವೀರಶೈವ ಪಂಚಮಸಾಲಿ, ವೀರಶೈವ ಲಿಂಗಾಯತ ಪಂಚಮಸಾಲಿ, ಹೀಗೆ ವೀರಶೈವ ಗಾಣಿಗ, ವೀರಶೈವ ಬಣಿಜಗ, ವೀರಶೈವ ಲಾಣಿ ಲಾಳಗಂಡ್ರು, ಹೀಗೆ ನಮ್ಮ ಸಾಮೀಪ್ಯದಲ್ಲಿ ಬರುವ ಭಕ್ತರಿಗೆ ಮಾರ್ಗದರ್ಶನವನ್ನು ಮಾಡಿದ್ದೇವೆ. ನಮ್ಮ ವೀರಶೈವರ ಸ್ಪಷ್ಟವಾದಂಥ ಸಂಖ್ಯೆ ನಮಗೆ ಗೊತ್ತಾಗಬೇಕು ಅಂದ್ರೆ ನಾವು ಜಾತಿ ಅನ್ನುವಂಥ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಿ ಉಪಪಂಗಡಗಳು ನಿಮಗೇನು ಕೋಡ್ ಕೊಟ್ಟಿದ್ದಾರೆ ಆ ಕೋಡಿನ ಪ್ರಕಾರ ಉಪಪಂಗಡಗಳ ಜಾತಿಯನ್ನ ನೀವು ಬರೆಸ್ಬೇಕು. ಆ ನಂತರ ಕೆಲವೊಂದು ಈ ವೀರಶೈವ ಲಿಂಗಾಯತರಿಗೆ ಧಾರ್ಮಿಕ ಮಾರ್ಗದರ್ಶನ ನೀಡುವಂತ ವೀರ ಮಹೇಶ್ವರ ಅಂತ ಗುರುತಿಸಿಕೊಳ್ಳುವವರು, ಅಯ್ಯನವರು, ಜಂಗಮರು, ಗುರುಗಳು, ಹೀಗೆ ಆರಾಧ್ಯರು, ಹೀಗೆ ಅನೇಕ ಹೆಸರುಗಳಿಂದ ಗುರುತಿಸಿಕೊಳ್ಳುವಂಥವ್ರು ನೀವು ಇಲ್ಲಿವರೆಗೆ ಬೇಡ ಜಂಗಮರು ಅಂತ ಹೇಳಿ ಹೋರಾಟ ಮಾಡಕ್ ಹೋಗಿ ಅಲ್ಲಿ ನಾವು ಫಲಶ್ರುತಿಯನ್ನು ಪಡೆದೆ ಮತ್ತೆ ನಾವು ಹಿಮ್ಮುಖರಾಗಿದ್ದೇವೆ. ಈಗಾಗಲೇ ಹೈಕೋರ್ಟ್ನಲ್ಲಿ ಅದು ತಿರಸ್ಕಾರಗೊಂಡಿರೋದ್ರಿಂದ ಅದು ಅಸಾಧ್ಯವಾದದ್ದನ್ನ ಮನಗಂಡು ನಾವೆಲ್ಲ ಮಠಾಧೀಶರು ನೀವು ವೀರಶೈವ ಜಂಗಮ ಅಥವಾ ವೀರಶೈವ ಲಿಂಗಾಯತ ಜಂಗಮ ಅಥವಾ ಲಿಂಗಾಯತ ಜಂಗಮ, ಜಂಗಮ, ಆರಾಧ್ಯ, ಅಯ್ಯ, ಹೀಗೆ ಬರುವಂತ ಕೋಡುಗಳನ್ನ ಉಪಪಂಗಡದಲ್ಲಿ ಬರೆಸ್ಬೇಕು ಅನ್ನುವಂಥದ್ದನ್ನ ಸಮಾಜಕ್ಕೆ ನಾವು ತಿಳಿಸ್ಲಿಕ್ಕೆ ಬಯಸ್ತೇವೆ. ವೀರಶೈವ ಲಿಂಗಾಯತ ಅವೆರಡೂ ಒಂದೇ, ಅದು ಭಿನ್ನ ಧ್ವನಿ ಅಲ್ಲ. ವೀರಶೈವ ಅನ್ನುವಂಥ ಪದ ಅದು ಸನಾತನವಾಗಿ ಬಂದಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಯಾರು ಲಿಂಗದ ಜೊತೆಗೆ ಜನಿಸ್ತಾರೋ, ಅಂದ್ರೆ ಅವರು ಹುಟ್ಟುವಾಗ ಲಿಂಗದ ಜೊತೆನೆ ಹುಟ್ಟುತ್ತಾರೋ, ಲಿಂಗದ ಜೊತೆನೆ ಬದುಕ್ತಾರೋ, ಲಿಂಗದ ಜೊತೆಗೆ ಲೀನವಾಗ್ತಾರೋ ಅವರನ್ನ ವೀರಶೈವ ಅಂತ ಕರಿತೇವೆ. ಈ ಲಿಂಗಾಯತ ಅನ್ನೋದು ಯಾಕೆ ಹನ್ನೆರಡನೇ ಶತಮಾನದಲ್ಲಿ ಚಲಾವಣೆಗೆ ಬಂತು ಅಂದ್ರೆ, ಯಾರು ಜನ್ಮತಃ ಲಿಂಗವನ್ನ ಧಾರಣೆ ಮಾಡದೆ ಇದರ ಪ್ರಭಾವಕ್ಕೊಳಗಾಗಿ, ಬಸವಣ್ಣನವರ ಒಂದು ನೇತೃತ್ವದಲ್ಲಿ ಇದರ ಪ್ರಭಾವಕ್ಕೆ ಒಳಗಾಗಿ ಲಿಂಗದ ಅಪೇಕ್ಷೆಯನ್ನುಳ್ಳವರು ಲಿಂಗವನ್ನ ಬಯಸಿ ಬಂದಾಗ ಅವರಿಗೆ ಲಿಂಗವನ್ನ ಆಯತವನ್ನಾಗಿ ಮಾಡಿಕೊಟ್ಟು ಅವರು ಲಿಂಗವನ್ನ ಬರಮಾಡಿಕೊಂಡಿರುವುದರಿಂದ ಅವರು ಲಿಂಗಾಯತರು ಆದರು. ವೀರಶೈವರು ಜನ್ಮತಃ ಲಿಂಗವನ್ನು ಧರಿಸಿ ವೀರಶೈವರಾಗಿದ್ದರು, ಲಿಂಗವನ್ನ ನಂತರದಲ್ಲಿ ಬರಮಾಡಿಕೊಂಡವರಾಗಿದ್ದರು. ಅವರ ಆಚರಣೆ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ ಸಿದ್ಧಾಂತ ಒಂದೇ ಆಗಿರುವುದರಿಂದ ಈಗಲೂ ನಮ್ಮ ಒಳಪಂಗಡಗಳು, ಇವತ್ತು ನಾನು ಎಮ್ಮಿಗನೂರು ಮಠಕ್ಕೆ ಇಪ್ಪತ್ತೆಂಟು ವರ್ಷ ಆತ ನಾನು ಮಠಾಧೀಶನಾಗಿ, ಈಗಲೂ ಎಂಟನೇ ತಿಂಗಳಕ್ಕ ಗರ್ಭಕ್ಕೆ ಲಿಂಗಧಾರಣೆ ಮಾಡುವಂತ ಒಂದು ಪರಂಪರೆ ಇದೆ. ಅಂದ್ರೆ ಯಾರ ಮನೆಯಲ್ಲಿ ಮಗು ಹುಟ್ಟುತ್ತದೆ ಅವರು ಲಿಂಗದ ಜೊತೆನೇ ಜನಿಸ್ತಾರೆ, ಲಿಂಗದ ಜೊತೆನೆ ಬದುಕ್ತಾರೆ. ಹೀಗೊಂದು ಸಂಪ್ರದಾಯದಲ್ಲಿ ಇರೋದ್ರಿಂದ ವೀರಶೈವ ಮತ್ತು ಲಿಂಗಾಯತ ಇವೆರಡೂ ಒಂದೇ ಆಗಿರೋದ್ರಿಂದ ಇದು ಭಿನ್ನ ಅಂತೇಳಿ ಯಾರು ಭಾವಿಸಬಾರ್ದು. ನಾವು ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಏನು ಸಮೀಕ್ಷೆ ನಡೀತಾ ಇದೆ, ಇದರಲ್ಲಿ ನಾವೆಲ್ಲ ವೀರಶೈವ ಲಿಂಗಾಯತರು ನಮ್ಮ ನಮ್ಮ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಬೇಕು, ಜಾತಿ ಅನ್ನುವ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು. ಆ ನಂತರವು ಉಪಜಾತಿಯ ಕಾಲಂನಲ್ಲಿ ನಮ್ಮ ನಮ್ಮ ಉದರ ಪೋಷಣೆ ವೃತ್ತಿಗಳೇನಿದಾವೆ ಆ ಜಾತಿಗಳನ್ನ ಬರೆಸ್ಬೇಕು ಅನ್ನುವಂಥ ಮಾರ್ಗದರ್ಶನವನ್ನ ನಾವು ಈ ಮುಖಾಂತರ ಸಮಾಜಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.